ಜೀವನದಲ್ಲಿ ಪ್ರತಿಯೊಬ್ಬರಿಗೂ ನಾವು ಚೆನ್ನಾಗಿರಬೇಕು, ಹಣವನ್ನು ಮಾಡಬೇಕು, ದುಡಿಬೇಕು, ಮನೆಯಲ್ಲಿ ಐಶ್ವರ್ಯ ನೆಲೆಸಿರಬೇಕು ಅನ್ನುವಂಥ ಮಹದಾಸೆ ಇದ್ದೇ ಇರತ್ತೆ. ಆದರೆ ಲಕ್ಷ್ಮಿ ಚಂಚಲೆ ಅಂತ ಹೇಳ್ತಾರೆ. ಯಾರ ಮನೆಯಲ್ಲೂ ಆಕೆ ಇರೋದಿಲ್ಲ, ಇದ್ದರೆ ಅಲ್ಲಿಗೆ ನೆಲೆಸಿ ಬಿಡ್ತಾಳೆ ಅನ್ನೋ ಬಲವಾದ ನಂಬಿಕೆ ಇದೆ. ಲಕ್ಷ್ಮಿ ಕೃಪೆಗೆ ಪ್ರಾಪ್ತರಾಗಬೇಕು ಅಂತಂದರೆ ಅನೇಕ ಪೂಜೆಗಳನ್ನು ಮಾಡಬೇಕಾಗತ್ತೆ, ಬಹಳ ದೈವಿ ಭಕ್ತರಾಗಿರ್ಬೇಕಾಗತ್ತೆ, ಮನೆ ಸ್ವಚ್ಛವಾಗಿರ್ಬೇಕಾಗತ್ತೆ. ಅವಳಿಗೆ ಬೇಕಾದುದನ್ನು ನಾವು ಕೊಟ್ಟರೆ ಅವಳು ನಮಗೆ ಬೇಕಾಗಿರೋದನ್ನು ಕೊಡ್ತಾಳೆ ಅನ್ನೋ ನಂಬಿಕೆ ಇರತ್ತೆ. ಇನ್ನು ಕೆಲವರು ಎಷ್ಟೇ ಹಣವನ್ನು ದುಡಿದ್ರೂ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಎಲ್ಲವೂ ನೀರಿನಂತೆಯೇ ಖರ್ಚಾಗ್ತಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಾಲ ಜಾಸ್ತಿ ಆಗ್ತಿದೆ, ತೆಗೆದುಕೊಂಡ ಸಾಲವನ್ನು ತೀರಿಸೋದಕ್ಕೆ ಅದ್ಯಾಕೋ ಸಾಧ್ಯವೇ ಆಗ್ತಾ ಇಲ್ಲ ಅಂತ ಕೂಡ ಕೆಲವರು ಕಣ್ಣೀರು ಹಾಕ್ತಾ ಇರ್ತಾರೆ. ಅಂಥವರಿಗೆ ಇದೊಂದು ಸಲಹೆ ಮತ್ತು ಉಪಾಯ ಇದೆ. ಇದನ್ನು ನೀವು ಮಾಡಿದರೆ ಎಲ್ಲವೂ ಸರಿ ಹೋಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರತಿಯೊಂದು ಆಚಾರ ವಿಚಾರಕ್ಕೂ ಸಂಪ್ರದಾಯಕ್ಕೂ ಅದರದ್ದೇ ಆದ ನಂಬಿಕೆ ಇರುತ್ತೆ. ನಮ್ಮ ನಂಬಿಕೆಯ ಮೇಲೆ ಎಲ್ಲ ಒಳಿತುಗಳು ಆಗು ಹೋಗುಗಳು ನಿಂತಿರತ್ತೆ. ನಮ್ಮ ಪೂರ್ವಜರು ಕೂಡ ಇದನ್ನೆಲ್ಲ ನಂಬಿಕೊಂಡು ಅನುಸರಿಸಿಕೊಂಡು ಬಂದವರೇ. ಆದರೆ ನಾವೀಗ ಅದನ್ನು ಮಾಡ್ತಾ ಇಲ್ಲ. ನಮ್ಮ ಮನೆಯಲ್ಲೇ ಸಿಗುವ ಕೆಲವೊಂದು ವಸ್ತುಗಳನ್ನು ಬಳಸಿ ದೇವರ ಆರಾಧನೆಯನ್ನ ಮಾಡೋದ್ರಿಂದ ಸಕಲವೂ ಒಳ್ಳೆಯದಾಗತ್ತೆ. ಹಾಗೇನೆ ನಮಗೆ ಎದುರಾದ ಕಷ್ಟಗಳು ನಿವಾರಣೆ ಆಗತ್ತೆ. ನಿಮಗೊಂದು ಉಪಯುಕ್ತ ಮಾಹಿತಿ ಇಲ್ಲಿದೆ. ಲವಂಗ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಲವಂಗ ಬಳಕೆ ಮಾಡೇ ಮಾಡ್ತೇವೆ. ಲವಂಗ ಮನೆಯಲ್ಲಿ ಇದ್ದೇ ಇರತ್ತೆ. ಆದರೆ ಈ ಲವಂಗ ಚಮತ್ಕಾರಿಯಾದಂಥ ಪವಾಡವನ್ನು ಮಾಡುತ್ತೆ. ಲವಂಗದ ಶಕ್ತಿ ಗೊತ್ತಾದರೆ ನೀವೇ ಹವಾರಿ ಹೋಗ್ತೀರಾ. ಹೌದು, ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡ್ತೀವಿ. ಆದರೆ ಇಲ್ಲಿವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹೌದು, ಲವಂಗ ಲವಂಗದ ವಾಸನೆಯೇ ಒಂದು ರೀತಿ ಘಾಟು ವಾಸನೆ. ಅದರ ವಾಸನೆ ಬಹಳ ಹೊತ್ತುಗಳ ಕಾಲ ನಮ್ಮ ಮನಸ್ಸಿಗೆ ಹಾಗೆ ನಮ್ಮ ದೇಹಕ್ಕೆ ನಾಟುವಂತೆ ಇರುತ್ತೆ. ಅದೊಂದು ಪಾಸಿಟಿವ್ ಎನರ್ಜಿ, ಅಂದರೆ ಧನಾತ್ಮಕ ಶಕ್ತಿ ಅಂತ ಕೂಡ ನಂಬಲಾಗತ್ತೆ. ಈ ಈ ಲವಂಗವನ್ನು ಬಳಸಿಕೊಂಡು ಪೂಜೆ ಮಾಡಿದ್ರೆ ಎಲ್ಲವೂ ಒಳ್ಳೆಯದಾಗತ್ತೆ. ಹಾಗಿದ್ರೆ ಅದನ್ನು ಬಳಸೋದು ಹೇಗೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಹೋಗ್ತೀವಿ. ಪ್ರತಿ ಶನಿವಾರ ಮತ್ತು ಭಾನುವಾರ ಲವಂಗವನ್ನು ನೀವು ಹಚ್ಚುವ ತುಪ್ಪದ ದೀಪಕ್ಕೆ ಹಾಕಬೇಕು. ಅಂದರೆ ತುಪ್ಪ, ಬತ್ತಿ ಜೊತೆಗೆ ಒಂದು ಲವಂಗವನ್ನು ಆ ದೀಪಕ್ಕೆ ಹಾಕಬೇಕು. ಆನಂತರ ಆ ದೀಪವನ್ನು ಹಚ್ಚಿ ತಾಯಿಗೆ ಬೆಳಗಬೇಕು. ಪ್ರತಿ ಶನಿವಾರ ಮತ್ತು ಭಾನುವಾರ ಸಂಜೆ ಅಥವಾ ಬೆಳಗ್ಗೆ ಈ ರೀತಿಯಾಗಿ ದೀಪವನ್ನು ಹಚ್ಚೋದ್ರಿಂದ ಧನಾತ್ಮಕ ಶಕ್ತಿಗಳು ಹೆಚ್ಚಾಗತ್ತೆ. ಮತ್ತು ದೇವರ ಕೋಣೆಯಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಒಂದು ಕೆಂಪು ವಸ್ತ್ರದಲ್ಲಿ, ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಲವಂಗ ಹಾಗೆಯೇ ಕರ್ಪೂರ ಇದನ್ನು ಕಟ್ಟಿ ಪ್ರತಿನಿತ್ಯವೂ ದೇವರ ಬಳಿ ಅದನ್ನು ಇಟ್ಟು ಪೂಜೆಯನ್ನು ಮಾಡಬೇಕು.
ಹೀಗೆ ಮಾಡ್ತಾ ಹೋಗೋದ್ರಿಂದ ನಮಗೆ ಹಣದ ಸಮಸ್ಯೆ ಅನ್ನೋದು ಉದ್ಭವ ಆಗೋದಿಲ್ಲ. ನಿಮಗೆ ಯಾರಾದರೂ ಹಣ ಕೊಡೋದು ಬಾಕಿ ಇದ್ದರೆ ಅವರು ಹಣವನ್ನು ತಂದು ಕೊಡ್ತಾರೆ. ಯಾರಾದರೂ ಹಣವನ್ನು ಕೊಡೋದಕ್ಕೆ ಸತಾಯಿಸ್ತಾ ಇದ್ದರೆ ಅಥವಾ ಯಾವುದಾದ್ರೂ ವ್ಯವಹಾರಗಳಲ್ಲಿ ಮೋಸ ಆಗಿದ್ರೆ, ಅನ್ಯಾಯ ಆಗಿದ್ರೆ, ಕೋರ್ಟಿನಲ್ಲಿ ಇದ್ದರೆ ಆ ಹಣವು ಸಲೀಸಾಗಿ ನಮ್ಮ ಕೈ ಸೇರತ್ತೆ. ಮತ್ತು ನೀವು ಯಾರಿಂದನಾದರೂ ಸಾಲವನ್ನು ತೆಗೆದುಕೊಂಡಿದ್ರೆ, ಸಾಲವನ್ನು ತೀರಿಸೋದಕ್ಕೆ ಸಾಧ್ಯವಾಗದೆ ಪರದಾಡ್ತಾ ಇದ್ರೆ, ಈ ರೀತಿಯಾಗಿ ಪ್ರತಿನಿತ್ಯವೂ ಮಾಡ್ತಾ ಬರೋದ್ರಿಂದ ಸಾಲವನ್ನು ಕೂಡ ಬಹಳಷ್ಟು ಬೇಗ ತೀರಿಸಬಹುದು. ನೀವು ಪ್ರತಿನಿತ್ಯವೂ ದೀಪ ಹಚ್ಚುವಾಗ ಈ ಲವಂಗವನ್ನು ಬಳಕೆ ಮಾಡೋದ್ರಿಂದ ಒಳ್ಳೆಯದಾಗತ್ತೆ. ಮತ್ತು ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಕಾರ್ಯಕ್ಕೆ ಹೋಗುವಾಗ ಲವಂಗವನ್ನು ನಿಮ್ಮ ಪರ್ಸಿನಲ್ಲಿ ಇಟ್ಕೊಂಡು ಹೋದರೆ, ಪೂಜೆ ಮಾಡಿ ಹೂವಿನ ಜೊತೆಗೆ ಇಟ್ಟು ಅದಕ್ಕೂ ಕೂಡ ಅರಿಶಿಣ ಕುಂಕುಮ ಹಚ್ಚಿ ಆರತಿ ಬೆಳಗಿ ಆ ಲವಂಗವನ್ನು, ಸಮಸಂಖ್ಯೆಯ ಲವಂಗವನ್ನು ಎರಡು, ನಾಲ್ಕು, ಆರು ಹೀಗೆ ಸಮಸಂಖ್ಯೆಯ ಲವಂಗವನ್ನು ನೀವು ನಿತ್ಯ ಬಳಸುವಂಥ ಪರ್ಸಿನಲ್ಲಿ ಇಟ್ಟುಕೊಂಡು ಹೋದರೆ ಆ ಕೆಲಸ ಕಾರ್ಯಗಳು ಆಗುತ್ತೆ ಅನ್ನೋದನ್ನು ಕೂಡ ನಂಬಲಾಗತ್ತೆ. ಈ ಕಾರಣಕ್ಕಾಗಿಯೇ ನಮ್ಮ ಪೂರ್ವಜರು ಮನೆಯಿಂದ ಹೊರಗೆ ಹೋಗುವಾಗ ಕಲ್ಪವೃಕ್ಷ ತೆಂಗಿನ ಮರವನ್ನು ಅಥವಾ ಎಕ್ಕೆ ಗಿಡವನ್ನು ಅಥವಾ ಲವಂಗವನ್ನು ಅಥವಾ ಲಕ್ಕಿ ಗಿಡ ಅಂತ ಕೂಡ ಕೆಲವರು ಕರೆಯುತ್ತಾರೆ. ಆ ಲಕ್ಕಿ ಗಿಡದ ಸೊಪ್ಪನ್ನು ನಿಮ್ಮ ಪರ್ಸಿನೊಳಗೆ ಇಟ್ಕೊಂಡು ಹೋದರೆ ಅಥವಾ ಅದಕ್ಕೆ ಕೈ ಮುಗಿದು ಹೋದರೆ ಒಳ್ಳೆಯದಾಗುತ್ತೆ ಅಂತ ಈ ಹಿಂದೆಯಿಂದಲೂ ನಂಬ್ತಾ ಇದ್ರು. ಅದೇ ರೀತಿಯಾಗಿ ಲವಂಗವನ್ನು ನೀವು ಹೆಣ್ಣು ನೋಡುವ ಶಾಸ್ತ್ರಕ್ಕೋ ಅಥವಾ ಕೆಲಸದ ಇಂಟರ್ವ್ಯೂಗೋ ಅಥವಾ ಯಾವುದೋ ಒಂದು ಒಳ್ಳೆ ಕಾರ್ಯಕ್ಕೆ ಹೋಗುವಾಗ ಈ ಲವಂಗವನ್ನು ದೇವರ ಮುಂದಿರಿಸಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆನಂತರ ನೀವು ದಿನನಿತ್ಯ ಬಳಸುವಂಥ ಪರ್ಸ್ನಲ್ಲಿ ಇದನ್ನು ಇಟ್ಕೊಂಡು ಹೋಗೋದ್ರಿಂದ ನೀವು ಅಂದುಕೊಂಡಿದ್ದಂಥ ಕಾರ್ಯ ಬಹಳ ಬೇಗ ಆಗುತ್ತೆ ಅನ್ನೋದನ್ನು ನಂಬಲಾಗತ್ತೆ. ಇದಕ್ಕೇನು ಹೆಚ್ಚು ಖರ್ಚು ಆಗಬೇಕು ಅಂತನೂ ಇಲ್ಲ. ಮನೆಯಲ್ಲೇ ಇರುವಂಥ ಲವಂಗವನ್ನು ಸದ್ಬಳಕೆ ಮಾಡಬೇಕು ಅಷ್ಟೇನೆ.